ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದ್ರೆ, ನಿಮ್ಮೂರಿನ ಗ್ರಾಮ ಪಂಚಾಯತಿಯಿಂದ ತುಂಬಾ ಹಲವಾರು ಕೆಲಸಗಳು ಬಂದಿರುತ್ತೆ. ಅದನ್ನ ನಿಮ್ಮೂರು ಪಂಚಾಯತಿನಲ್ಲಿರುವ ಸದಸ್ಯರು ಮಾಡಿಸಿರ್ತಾರೆ. ಅಂದ್ರೆ ಈಗ ಯಾವ್ಯಾವ ಕೆಲಸ ಪೆಂಡಿಂಗ್ನಲ್ಲಿದೆ ಮತ್ತೆ ಯಾವ ಕೆಲಸದಿಂದ ಅವ್ರಿಗೆ ಎಷ್ಟು ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ಅದ್ರ ಬಗ್ಗೆನೂ ನೀವು ನಿಮ್ಮ ಮೊಬೈಲ್ ಮುಖಾಂತರನೇ ಚೆಕ್ ಮಾಡ್ಕೊಳ್ಬೋದು. ಮತ್ತೆ ಉದ್ಯೋಗ ಖಾತ್ರಿ ಯೋಜನೆಯಿಂದ ಎಷ್ಟು ಅಮೌಂಟ್ ಬಂದಿದೆ ಅಂತಾನು ನೀವು ಚೆಕ್ ಮಾಡ್ಕೋಬಹುದು. ಮತ್ತೆ ನಿಮ್ಮ job card details ಬಗ್ಗೆನೂ ನಿಮ್ಮ ಮೊಬೈಲ್ ಮುಖಾಂತರನೇ ನೀವು ಚೆಕ್ ಮಾಡ್ಕೋಬಹುದು. ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಂಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ಫಸ್ಟು ನಿಮ್ಮ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಸರ್ಚ್ ಬಾರಲ್ಲಿ ಎನ್ ಆರ್ ಇ ಜಿ ಅಂತ ಟೈಪ್ ಮಾಡಿ, ನಂತರ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಂತರ ನೋಡ್ಕೋಬೋದು, ಇಲ್ಲಿ ಎನ್ ಆರ್ ಇ ಜಿ ಅಂತ ಈಗ ಫಸ್ಟ್ನೇ ವೆಬ್ಸೈಟ್ ಕಾಣಿಸ್ತಿದೆ. ಅದ್ರ ಕೆಳಗಡೆನೇ ಇಲ್ಲಿ ಗ್ರಾಮ ಪಂಚಾಯ ಪಂಚಾಯತ್ ಅಂತ ಕಾಣಿಸ್ತಿದೆ ಅಲ್ವಾ, ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಗ್ರಾಮ ಪಂಚಾಯತ್ ಅನ್ನೋದ್ರ ಮೇಲೆ ನಂತರ ನೋಡ್ಕೋಬೋದು, ಈ ರೀತಿ ಒಂದು ಹೋಮ್ ಪೇಜ್ ಬರುತ್ತೆ ಗ್ರಾಮ ಪಂಚಾಯತ್ ಅಂತ. ಇಲ್ಲಿ ನಂತರ ಹಂಗೆ ಕೆಳಗಡೆ ನೋಡ್ಕೋಬೋದು, ಡೇಟಾ ಎಂಟ್ರಿ, ಜನರೇಟೆಡ್ ರಿಪೋರ್ಟ್ಸು ಮತ್ತು authorised wage list by panchayat ಮತ್ತು send wage list to bank post office ಅಂತಲೂ ಬರ್ತಿದೆ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಜನರೇಟ್ ಇಲ್ಲಿ ರಿಪೋರ್ಟ್ಸ್ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವು ನೋಡ್ಕೋಬೋದು, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. The Mahatma Gandhi National Rural Employment Guarantee Act two thousand five ಅಂತ. ಇಲ್ಲಿ ನಂತರ ನಿಮ್ಮ ಸ್ಟೇಟ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ನೀವು ನೀವು ಯಾವ ರಾಜ್ಯದವ್ರಂತ. ಇಲ್ಲಿ ಈಗ ನಾನು ಕರ್ನಾಟಕ ಇದೆ, ಈಗ ಕರ್ನಾಟಕ ರಾಜ್ಯದವನು, ಈಗ ಕರ್ನಾಟಕ ಮೇಲೆ ನಾನು ಕ್ಲಿಕ್ ಮಾಡಿದೆ. ನಂತರ ಇಲ್ಲಿ ಸಿಂಪಲ್ಲಾಗಿ ನೋಡ್ಕೊಳ್ಳಿ, ಸ್ಟೇಟ್ ಈಗ ಕರ್ನಾಟಕ ಅಂತ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಆ ಕರ್ನಾಟಕ ಅಂತಲೇ ಇರುತ್ತೆ ಅಲ್ಲಿ. ಇಲ್ಲಿ ನೀವೇನಾದರೂ ಈಗ ಫಿನಾನ್ಸಿಯಲ್ ಇಯರ್ದು ಅಂದರೆ ಅವರು ಈಗ ನಿಮ್ಮ ಗ್ರಾಮ ಪಂಚಾಯತ್ನಲ್ಲಿರೋ ಸದಸ್ಯರು ಅವ್ರಿಗೆ ಯಾವ್ಯಾವ ಕೆಲಸ ಬಂದಿದೆ ಮತ್ತು ಅದಕ್ಕೆ ಎಷ್ಟೆಷ್ಟು ಅಮೌಂಟ್ ಆಗಿದೆ ಮತ್ತು ಯಾವ್ಯಾವ ಕೆಲಸ ಮಾಡಿಸಿದ್ದಾರೆ ಅಂತ ತಿಳ್ಕೊಬೇಕು ಅಂತಂದರೆ, ನೀವು ಈ ವರ್ಷ ತಿಳ್ಕೊಬೇಕು ಅಥವಾ ಹೋದ ವರ್ಷ ತಿಳ್ಕೊಬೇಕಂತ ನೀವು ನಿಮಗೆ ಗೊತ್ತಾಗಬೇಕು ಅವ್ರದ್ದು ಪಿನ್ ಟು ಪಿನ್ ಅಂತಂದರೆ, ಈಗ ಸೆಲೆಕ್ಟ್ ಮಾಡ್ಕೊಳ್ಳಿ ನೀವು ಆ ವರ್ಷನೂ. ನಂತರ ನಿಮ್ಮ ಡಿಸ್ಟಿಕ್ ಯಾವುದಿರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೋಡ್ಕೋಬೋದು, ಇಲ್ಲಿ ಬ್ಲಾಕ್ ಅಂತ ಬರುತ್ತೆ, ಆ ಬ್ಲಾಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸೆಲೆಕ್ಟ್ ಪಂಚಾಯತ್ ಅಂತ ಬರುತ್ತೆ, ಅಂದರೆ ನಿಮ್ಮ ಗ್ರಾಮ ಪಂಚಾಯತ್ ಯಾವುದಂತ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ನೀವು. ಆಮೇಲೆ ಇಲ್ಲಿ ಪಂಚಾಯತ್ನ ನೀವು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ನಂತರ ನೋಡ್ಕೋಬೋದು, ಇಲ್ಲಿ ಪ್ರಸ್ ಪ್ರೊಸೀಡ್ ಅಂತ ಒಂದು ಆಪ್ಷನ್ಸ್ ಕಾಣಿಸ್ತಿರ್ಬೋದು ನಿಮಗೆ ಕೆಳಗಡೆ, ಇದ್ರ ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಯಿತು. ಮತ್ತು ಇಲ್ಲಿ ಇಲ್ಲಿ ಜಾಬ್ ಕಾರ್ಡ್ ರಿಜಿಸ್ಟ್ರೇಷನ್ ಅಂತ ಅದ್ರ ಕೆಳಗಡೆ ಕಾಣಿಸ್ತಿದೆ ಅಲ್ವಾ, ಜಾಬ್ ಕಾರ್ಡ್ ರಿಲೇಟೆಡ್ ರಿಪೋರ್ಟ್ಸ್ ಅಂತ. ಅದ್ರ ಕೆಳಗಡೆ ಇಲ್ಲಿ ಮೂರನೇ ಆಪ್ಷನ್ಸ್ ಕಾಣಿಸ್ತಿದೆ, ನೋಡ್ಕೋಬೋದು ನೀವು, ಜಾಬ್ ಕಾರ್ಡ್ ಎಂಪ್ಲಾಯ್ಮೆಂಟ್ ರಿಜಿಸ್ಟರ್ ಅಂತ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಂತರ ನೋಡ್ಕೋಬೋದು, ಈ ರೀತಿ ಒಂದು ಹೋಮ್ ಪೇಜ್ ಇಲ್ಲಿ ನಿಮ್ಮ ನಿಮ್ಮ ಮುಂದೆನೇ ಕಾಣಿಸ್ತಿದೆ. ಇಲ್ಲಿ ಜಾಬ್ ಕಾರ್ಡ್ ನಂಬರ್ ಬರುತ್ತೆ ಅವ್ರದ್ದು, ಅಂದರೆ ನಿಮ್ಮ ಗ್ರಾಮ ಪಂಚಾಯತ್ನಲ್ಲಿ ಇರೋ ಸದಸ್ಯರದು, ಅಂದರೆ ಯಾರ್ಯಾರು ರಿಜಿಸ್ಟರ್ ಆಗಿದ್ದಾರೆ ಅವ್ರದ್ದು, ಅವ್ರ ಜಾಬ್ ಕಾರ್ಡ್ ನಂಬರು ಮತ್ತು ಇಲ್ಲಿ ಅವ್ರ ನೇಮ್ನು ಶೋ ಆಗುತ್ತೆ. ಬಟ್ ಇದರಲ್ಲಿ ತುಂಬ ನೇಮ್ಸ್ ಇದೆ. ನಾವು ನಮ್ಮ ನೇಮ್ನ ಯಾವ ರೀತಿ ಹುಡ್ಕೋಬೇಕು ಅಂದರೆ, ನಿಮ್ಗೆ ಗೊತ್ತಿರೋರ ನೇಮ್ನ ಇಲ್ಲಿ ಯಾವ ರೀತಿ ಹುಡ್ಕೋಬೇಕು ಅಂತಂದರೆ, ನಿಮಗೆ ಇಲ್ಲಿ ಮುಂದೆ ತ್ರೀ ಡಾಟ್ಸ್ ಕಾಣಿಸ್ತಿರ್ಬೋದು. ನಂತರ ಇಲ್ಲಿ ಫೈಂಡ್ ಇನ್ ಪೇಜ್ ಅಂತ ಕಾಣಿಸ್ತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಂತರ ನಿಮಗೆ ಯಾರ ನೇಮ್ ಬೇಕೋ ಅಲ್ಲಿ ಕನ್ನಡದಲ್ಲಿನೇ ನೀವು ಟೈಪ್ ಮಾಡಬೇಕಾಗುತ್ತೆ. ಈಗ ನಾನು ಏನೋ ಒಂದು ನೇಮ್ನ ಈಗ ಸರ್ಚ್ ಮಾಡ್ತೀನಿ. ಇಲ್ಲಿ ಸರ್ಚ್ ಮಾಡಿ ನಂತರ ನೋಡ್ಕೊಳ್ಳಿ, ಆ ನೇಮ್ ಎಲ್ಲಿರುತ್ತೆ ಅದು ಈ ಅಂದರೆ ಒಂದು ಕಲರಲ್ಲಿ ಅದು ಇಲ್ಲಿ ಶೋ ಆಗ್ತಿರುತ್ತೆ. ಈಗ ನೋಡ್ಕೊಳ್ಳಿ, ಒಂದು ನೇಮ್ ಸರ್ಚ್ ಮಾಡಿದ್ದೀನಿ. ಅವ್ರ ಜಾಬ್ ಕಾರ್ಡ್ ನಂಬರ್ ಇರುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅವ್ರ ಡೀಟೇಲ್ಸ್ ಫುಲ್ ನಿಮ್ಮ ಮುಂದೆನೇ ಬೇಕು ಅಂತಂದರೆ ಕ್ಲಿಕ್ ಮಾಡಿ, ಸ್ವಲ್ಪ ವೇಟ್ ಮಾಡಿ. ಈಗ ನೋಡ್ಕೊಳ್ಳಿ, ಬಂತು. ಅವ್ರದ್ದೀಗ ಜಾಬ್ ಕಾರ್ಡ್ ಡೀಟೇಲ್ಸ್ ಎಲ್ಲ ಬಂತು. ಇಲ್ಲಿ ನೋಡ್ಕೋಬೋದು ಮೇಲೆ ನೀವು, ಅವ್ರು ಯಾವ ಜಿಲ್ಲೆಯವರು ಮತ್ತು ಎಂತ ಅಂತ. ನಂತರ ಇಲ್ಲಿ ಅವ್ರು ಏನೇನು ವರ್ಕ್ ಮಾಡಿಸಿದ್ದಾರೆ ಅಂತಲೂ ಇಲ್ಲಿ ಶೋ ಆಗ್ತಿದೆ ನಿಮಗೆ, ನೋಡ್ಕೊಳ್ಳಿ. ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬನ್ನಿ. ಇಲ್ಲಿ ನೋಡ್ಕೊಳ್ಳಿ, ನೇಮ್ ಆಫ್ ಅಪ್ಲಿಕೆಂಟ್ ಮತ್ತು ಯಾವ್ಯಾವ ಡೇಟ್ಗೆ ಏನೇನು ಕೆಲಸ ಮಾಡಿಸಿದ್ದಾರೆ ಅವರು ಅಂತಲೂ ಇಲ್ಲಿ ಶೋ ಆಗ್ತಿದೆ. ನಂತರ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಅವ್ರು ಮಾಡಿಸಿರೋ ಕೆಲಸಕ್ಕೆ ಎಷ್ಟೆಷ್ಟು ಅಮೌಂಟ್ ಬಿದ್ದಿದೆ ಅಂತಲೂ ಇಲ್ಲಿ ಮುಂದೆನೂ ಇಲ್ಲಿ ಶೋ ಆಗ್ತಿದೆ, ನೋಡ್ಕೊಳ್ಳಿ. ಟೋಟಲ್ ಇಲ್ಲಿ ಎಮ್ ಎಸ್ ಆರ್ ನಂಬರು ಮತ್ತು ಟೋಟಲ್ ಅಮೌಂಟ್ ವರ್ಕ್ಗೆ ಎಷ್ಟು ಬಿದ್ದಿದೆ ಮತ್ತು ಪೇಮೆಂಟನ್ನು ಮತ್ತು ಇಲ್ಲಿ ಯಾವ್ಯಾವ ಕೆಲಸ ಮಾಡಿಸಿದ್ದಾರೆ ಎಲ್ಲನೂ ಅವ್ರ ಡೀಟೇಲ್ಸ್ ಫುಲ್ ಶೋ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನಿಸಿದರೆ ಹಾಗೆ ಒಂದು ಲೈಕ್ ಕೊಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.